ಕೈ ಜೋಡಿಸಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಂಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸಿ ಎರಡು ಮಾತನ್ನ ಮುಕ್ತಾಯ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ನ ಹಿರಿಯರು, ಹಿರಿಯ ಮುಖಂಡರು.
ಬಂಧುಗಳೇ, ಸ್ನೇಹಿತರೆ ಮತ್ತು ಸಹೋದ್ಯೋಗಿ ಮಿತ್ರರೇ, ಈಗಾಗಲೇ ನಜೀರ್ ಅಹಮದ್ ಅವರು ಮಾತಾಡೋ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನ ತಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ತಮ್ಮ ಜವಾಬ್ದಾರಿಗಳ ಬಗ್ಗೆನೂ ಕೂಡ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆ ಕರ್ನಾಟಕದಲ್ಲಿ ಮೊದಲನೇ ಹಂತ, ದೇಶದಲ್ಲಿ ಎರಡನೇ ಹಂತದಲ್ಲಿ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರದಿಂದ ಗೌತಮ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ, ಗೌತಮ್ ಅವರ ಪರಿಚಯ ಈಗಾಗಲೇ ಆಗಿದೆ, ಪತ್ರಿಕೆಗಳ ಮುಖಾಂತರ, ಮಾಧ್ಯಮದ ಮುಖಾಂತರ. ನೀವೆಲ್ಲ ಕೂಡ ವಿದ್ವತ್ತರಾಗಿರೋದ್ರಿಂದ, ಪದಾಧಿಕಾರಿ ಪದಾಧಿಕಾರಿಗಳಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿರೋದ್ರಿಂದ ಮತ್ತು ತಿಳುವಳಿಕೆ ಜನರಾಗಿರೋದ್ರಿಂದ ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀವೆಲ್ಲ ಪಡ್ಕೊಂಡಿದ್ದೀರಿ. ನಾನು ಕಂಡಂತೆ.
ನಮ್ಮ ಕೋಲಾರ ಜಿಲ್ಲೆ ಲೋಕಸಭೆ ಚುನಾವಣೆ ನಮ್ಮ ಕ್ಯಾಂಡಿಡೇಟನ್ನು ನಮ್ಮ ನಾಯಕರು ಎಲ್ಲರಿಗೂ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ಕೌನ್ಸಿಲರ್ಸು, ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಆಮೇಲೆ V S N L, dairies ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದ ಎಲ್ಲ ಸದಸ್ಯರುಗಳು ಎಲ್ಲರೂ ಮುನ್ಸಿಪಾಲ್ಟಿ, ನಗರಸಭೆ, ಪಟ್ಟಣ ಪಂಚಾಯತಿ ಎಲ್ಲರಿಗೂ ಪರಿಚಯ ಮಾಡಬೇಕು ಅಂತ ಲೀಡರ್ಸ್ ಒಂದು ಸಭೆ ಅಂತ ಮಾಡಿದ್ದೀವಿ. ಅದಕ್ಕೆಲ್ಲರಿಗೂ ನಾನು ನಮ್ಮ ಲೀಡರ್ಸ್ ಎಲ್ಲರಿಗೂ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲ ನಮ್ಮ ಲೀಡರ್ಗೂ ನಾನು ಹೃದಯಪೂರ್ವಕ ನಮಸ್ಕಾರಗಳು ಸಲ್ಲಿಸ್ತೀನಿ. ಹಾಗೆ ನಮ್ಮ ಮಹಿಳಾ ಕಾಂಗ್ರೆಸ್ ಅವರು ಎಲ್ಲರೂ ವೇದಿಕೆ ಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಲೀಡರ್ಸ್ ಕಾರ್ಯಕ್ರಮಕ್ಕೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಸುರೇಶ್ ಅಣ್ಣವರೇ, ಹಾಗೆ ಹಿರಿಯರು, ನಮ್ಮ ಮಾರ್ಗದರ್ಶಕರು, ನಮ್ಮ ನಮಗೆಲ್ಲರಿಗೂ ಆಶೀರ್ವಾದ ಮಾಡುವಂಥವರು ನಮ್ಮ ಶ್ರೀನಿವಾಸ್ ಗೌಡಣ್ಣವರೇ, ಹಾಗೆ ನಮ್ಮ ಆತ್ಮೀಯರು, ನನಗೆ ತುಂಬ ಮಾರ್ಗದರ್ಶಕರಾದ ನಮ್ಮ ಅನಿಲ್ ಅಣ್ಣವರು, ಹಾಗೆ ನಮ್ಮ ಹಿರಿಯರಾದಂಥ ಸುದರ್ಶನ್ ಸರ್ ಅವರೇ, ಹಿರಿಯರು ಮಾಜಿ ಮಂತ್ರಿಗಳಾದಂಥ ನಮ್ಮ ನಿಸಾರ್ ಅಹಮದ್ ಸಾಹೇಬ್ರೆ, ಹಾಗೆ ನಮ್ಮೆಲ್ಲ ಕಾಂಗ್ರೆಸ್ ಎಲ್ಲ ಮುಖಂಡರು, ನಮ್ಮ ಆದಿನಾರಾಯಣ ಇರ್ಬೋದು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಇರ್ಬೋದು, ಜಯದೇವರು ಇರ್ಬೋದು, ಮಹಿಳಾ ಕಾಂಗ್ರೆಸ್ಸು, ನಮ್ಮ ಮುನಾಜಣ್ಣವರು, ಬೆಳಗಾನಲ್ಲಿ ಮುನೇಂದ್ರಣ್ಣನವರು, ಶ್ರೀಕೃಷ್ಣಣ್ಣನವರು ಎಲ್ಲರೂ ಇದ್ದಾರೆ. ಈ ಕಡೆ ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ಸು, ಎನ್ ಎಸ್ ಯು ಇದೆ, ಈ ಕಡೆ ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಇದ್ದಾರೆ. ನಮ್ಮ ಸೋಮಣ್ಣನವರೇ, ಆಮೇಲೆ ನಮ್ಮ ಹಿರಿಯರು ಮುಖಂಡರು, ನಮ್ಮ ಈಗ ತಾನೇ ಹೊಸದಾಗಿ ನಮ್ಮ ಅಧ್ಯಕ್ಷರು ಆದರು ಹಿರಿಯರು ಅವರು ಇದ್ದಾರೆ, ಎಲ್ಲ ಗೊತ್ತು, ಎಲ್ಲ ಇದ್ದಾರೆ, ಎಲ್ಲ ಮುಖ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲರಿಗೂ ಮುಖ್ಯವಾಗಿ ಇವತ್ತು ಹೇಳ್ಬೇಕಂತ ಇಲ್ಲಿ ಬಂದಿರುವಂಥ ವ್ಯಕ್ತಿ.
ಪರಿಚಯ ಮಾಡಕ್ಕೆ ಅಂತ ಹೇಳಿದ್ವಲ್ಲ, ಪರಿಚಯ ಯಾರು? ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ, ಲೋಕಸಭೆಯ ಅಭ್ಯರ್ಥಿಯಾದಂಥ ಕೆ ವಿ ಗೌತಮ್ ಅವರು. ಅವರು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಅಂತ ನಮ್ಮ ಹೈಕಮಾಂಡ್ ಅವರನ್ನ ಕಳಿಸ್ಕೊಟ್ಟಿದೆ. ಹೈಕಮಾಂಡ್ ಏನಕ್ಕೆ ಕಳಿಸ್ಕೊಟ್ಟಿದೆ ಅಂದ್ರೆ, ಒಂದೇ ಒಳ್ಳೆ ಕಾರ್ಯಕರ್ತ, ಒಳ್ಳೆ ಸುನ್ನಿತವಾದಂಥ ಮನುಷ್ಯ, ಒಳ್ಳೆ ಆತ್ಮೀಯ, ಒಳ್ಳೆ ಪ್ರೀತಿ ಇರುವಂಥ ಮನುಷ್ಯ ಅಂತ ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ. ಆದ್ರಿಂದ ಇವತ್ತು ನಾವೆಲ್ಲರೂ ಸೇರಿ ಏನ್ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ, ಏನು ಗ್ಯಾರಂಟಿ ಪತ್ರಗಳನ್ನ ಮೊದಲು ನಾವು ಮನೆ ಮನೆಗೂ ತಲುಪಿಸಿ, ಗ್ಯಾರಂಟಿ ನಮ್ಮ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರದು.